ಗುರು, ನೀವೇನಾದರೂ ಹದಿನೈದು ಸಾವಿರದ ಒಳಗಡೆ ಒಂದು ಬೆಸ್ಟ್ ಮೊಬೈಲ್ನ ಹುಡುಕ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬರ್ರ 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 ಬರ್ರ.
ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ ಈ ಒಂದು ಫೋನ್ನ. ಈ ಒಂದು phone Infinix Note fifty S five G mobile. ಈ ಒಂದು ಮೊಬೈಲ್ ಪ್ರೈಸ್ ಬರೀ ಹದಿನಾರು ಸಾವಿರ ಮಾತ್ರ. ಈ ಒಂದು ಫೋನ್ ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡಿದ್ರೆ ಈ ಥರ ಬರುತ್ತೆ. ಮೊಬೈಲ್ ಐತೆ ಇದು. ಮೊಬೈಲ್ನ ಸೈಡ್ಗಿಟ್ಟು ಇನ್ನು ಏನೇನಿದೆ ಇದರೊಳಗೆ ಅಂತ ನೋಡೋದಾದರೆ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದರಲ್ಲಿ ಯೂಸರ್ ಮ್ಯಾನ್ಯಲ್ ಕಾರ್ಡ್ನ ಕೊಟ್ಟಿದ್ದಾರೆ, ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಕೆಲವೊಂದು ಸ್ಟಿಕ್ಕರ್ ಕಾರ್ಡ್ನ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ನೆಕ್ಸ್ಟು ಈ ಒಂದು ಇದರಲ್ಲಿ ಮತ್ತೆ ಒಂದು ಬ್ಯಾಕ್ ಕವರ್ನ ಕೊಟ್ಟಿದ್ದಾರೆ, ರಬ್ಬರ್ದು, ಚೆನ್ನಾಗೈತೆ, ಪರವಾಗಿಲ್ಲ. ಇದು ಇನ್ಬಿಲ್ಟ್ ಬ್ಯಾಕ್ಸಲ್ಲೇ ಬರ್ತೈತೆ. ನೆಕ್ಸ್ಟು ಫಾರ್ಟಿ ಫೈವ್ ವಾಟ್ಸ್ದು ಇನ್ಫಿನಿಕ್ಸ್ ಚಾರ್ಜರ್ನ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಇದು ಕೂಡ ಚೆನ್ನಾಗೈತೆ. ಮತ್ತು ಈ ಒಂದು ಫೋನಲ್ಲಿ ಟೈಪ್ ಸಿ ಚಾರ್ಜಿಂಗ್ ಕೇಬಲ್ನ ಕೂಡ ಕೊಟ್ಟಿದ್ದಾರೆ, ಒಂದು ಲೆವೆಲ್ಲಿ ಕ್ವಾಲಿಟಿ ಕೂಡ ಚೆನ್ನಾಗೇ ಐತೆ. ನೆಕ್ಸ್ಟು ಸಿಮ್ ಬಿಚ್ಚೋ ಒಂದು ಪಿನ್ನು ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ ಬಾಕ್ಸಲ್ಲಿ. ನೆಕ್ಸ್ಟು ಇನ್ನು ಮುಂದಕ್ಕೆ ನೋಡೋದಾದರೆ ಮೊಬೈಲ್ ಬಗ್ಗೆ ಹೇಳೋದಾದರೆ ಮೊಬೈಲು ತುಂಬ ವೆಯ್ಟ್ ಕಡಿಮೆ ಐತೆ ಮತ್ತು ನೋಡೋಕ್ಕೂ ಸಖತ್ತಾಗಿ ಕಾಣುತ್ತೆ, ಒಳ್ಳೆ ಚೆನ್ನಾಗೇ ಐತೆ. ಮತ್ತು ಈ ಒಂದು ಫೋನ್ದು ಡಿಸೈನ್ ಆ್ಯಂಡ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ನೂರ ಎಂಬತ್ತು ಗ್ರಾಮ್ ವೆಯ್ಟ್ ಐತೆ, seven point six M M ultra slim thickness ಕೂಡ ಹೊಂದಿದೆ ಈ ಒಂದು ಫೋನ್. ಕೈಯಲ್ಲಿ ಹಿಡ್ಕೊಂಡ್ರೆ ಸ್ಲಿಮ್ಮಾಗಂತೂ ಕಾಣಿಸುತ್ತೆ ಈ ಒಂದು ಫೋನ್, ನೋಡೋದಕ್ಕೂ ಚೆನ್ನಾಗೈತೆ. ಮತ್ತು ಈ ಒಂದು ಫೋನ್ನಲ್ಲಿ ಗೋರಿಲ್ಲ ಗ್ಲಾಸ್ನ ಕೊಟ್ಟಿದ್ದಾರೆ, ಗ್ಲಾಸ್ ಫೈನ ಕೂಡ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಯಾವುದೇ ರೀತಿ ಸ್ಕ್ರೀನ್ ಗಾರ್ಡ್ ಕೊಟ್ಟಿಲ್ಲ, ಬಾಕ್ಸಲ್ಲೂ ಕೂಡ ಸ್ಕ್ರೀನ್ ಗಾರ್ಡ್ನ ಕೊಟ್ಟಿಲ್ಲ, ನೀವೇ ಹಾಕಿಸ್ಕೊಬೇಕು. ಫ್ರಂಟಲ್ಲಿ ಪಂಚುವಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಕರ್ವ್ ಡಿಸ್ಪ್ಲೇ ಕೊಟ್ಟಿರೋದ್ರಿಂದ ಪ್ರೀಮಿಯಂ ಲುಕ್ ಕಾಣುತ್ತೆ ಈ ಒಂದು ಫೋನ್. ನೀವೇನಾದರೂ ಈ ಫೋನ್ನ ಹದಿನಾರು ಸಾವಿರ ಪ್ರೈಸ್ ರೇಂಜಲ್ಲಿ ತೊಗೊಬೇಕು ಅಂದರೆ ಆರಾಮಾಗಿ ತೊಗೊಬೋದು. ಒಳ್ಳೊಳ್ಳೆ ಫೀಚರ್ಸ್ ಐತೆ. ಫುಲ್ ಕೊನೆವರೆಗೂ ವೀಡಿಯೋ ನೋಡಿ, ಹೇಳ್ತೀನಿ ಏನೇನು ಫೀಚರ್ಸ್ ಐತೆ ಅಂತ. ಈ ಒಂದು ಫೋನಲ್ಲಿ ಹಿಂದ್ಗಡೆ ತ್ರಿಬಲ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ, ಡ್ಯುಯಲ್ ಫ್ಲ್ಯಾಶ್ ಲೈಟ್ ಕೂಡ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಚೆನ್ನಾಗೇ ಕಾಣುತ್ತೆ. ಪ್ಲಾಸ್ಟಿಕ್ ಬ್ಯಾಕ್ ಆಯಿತಾ ಈ ಒಂದು ಫೋನಲ್ಲಿ. ಮತ್ತು ಈ ಒಂದು ಫೋನ್ ಬಗ್ಗೆ ನೋಡೋದಾದರೆ ನೆಕ್ಸ್ಟು ಕೆಳಗಡೆ ಹೆಡ್ಫೋನ್ ಜಾಕ್ ಇಲ್ಲ, ಎಸ್ ಡಿ ಕಾರ್ಡ್ ಹಾಕೋಕ್ಕಾಗಲ್ಲ. ಮತ್ತು ಎರಡು ಸಿಮ್ನ ಕೂಡ ಈ ಒಂದು ಫೋನಲ್ಲಿ ಹಾಕೊಬೋದು. ಸ್ಪೀಕರ್ ಮೇಲೆ ಮತ್ತು ಕೆಳಗೆ ಎರಡು ಕಡೆಯೂ ಕೊಟ್ಟಿದ್ದಾರೆ, ನೋಡೋದಕ್ಕೂ ಕೂಡ ಚೆನ್ನಾಗೈತೆ. ನೀವೇನಾದರೂ ಹದಿನಾರು ಸಾವಿರ ರೇಂಜಿಗೆ ತೊಗೊತೀವಿ ಅಂದರೆ ಆರಾಮಾಗಿ ತೊಗೊಬೋದು. ಈ ಒಂದು ಫೋನಲ್ಲಿ ಮಿಲ್ಟ್ರಿ ಗ್ರೇಡ್ ಸರ್ಟಿಫಿಕೇಟ್ ಕೂಡ ಹೊಂದಿದೆ, ಕೆಳಗಡೆ ಬೀಳ್ಸಿದ್ರು ಕೂಡ ಏನಾಗಲ್ಲ ಒಂದು ಎರಡು ಮೂರು ಸಾರಿ. ಮತ್ತು ಈ ಒಂದು ಫೋನಲ್ಲಿ I P sixty four water rating ಕೂಡ ಕೊಟ್ಟಿದ್ದಾರೆ, ನೀವು ಆರಾಮಾಗಿ ನೀರಿಗೆ ಬಿದ್ದರೂ ಏನೂ ಆಗಲ್ಲ. ಜಿಮ್ ಕಟ್ ಕ್ಯಾಮ್ರಾ ಮಾಡಲ್ನ ಕೊಟ್ಟಿದ್ದಾರೆ, ಪರವಾಗಿಲ್ಲ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಈ ಒಂದು ಫೋನಲ್ಲಿ ಮೂರು ಕಲರಲ್ಲಿ ಆಪ್ಷನಲ್ಲಿ ಲಾಂಚ್ ಆಗ್ತಿದೆ. ನಿಮ್ಗೆ ಇಷ್ಟ ಬಂದಿದ್ದ ಕಲರ್ನ ನೀವು ಬೈ ಮಾಡ್ಕೊಬೋದು ಈ ಒಂದು ಫೋನ್ ಕಲರಲ್ಲಿ. ಮತ್ತು ಈ ಒಂದು ಫೋನ್ ನೋಡೋದಕ್ಕೂ ತುಂಬ ಕೂಡ ಚೆನ್ನಾಗಿ ಐತೆ. ಡಿಸ್ಪ್ಲೇ ವಿಚಾರಕ್ಕೆ ಬಂತು ಅಂದರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ದು full H D plus three D curve AMOLED display ಕೂಡ ಸಿಗ್ತೈತೆ ಈ ಒಂದು ಫೋನ್ ಪ್ರೈಸ್ ರೇಂಜಿಗೆ ಸೂಪರ್ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಫೋನಲ್ಲಿ one forty four hours refresh rate ಕೂಡ ಕೊಟ್ಟಿದ್ದಾರೆ, ಬೆಂಕಿ ವಿಷಯ. ಮತ್ತು ಈ ಒಂದು ಫೋನಲ್ಲಿ ನೆಕ್ಸ್ಟ್ ನೋಡೋದಾದ್ರೆ ಸಾವಿರದ ನೂರ ಅರವತ್ತು ಟಚ್ ಸ್ಯಾಮ್ಸಲಿಂಗ್ ರೇಟ್ ಕೂಡ ಐತೆ. ಗೇಮ್ ಆಡೋರ್ಗಂತೂ ಮಸ್ತಾಗಿರುತ್ತೆ ಈ ಒಂದು ಫೋನ್, ಲ್ಯಾಗ್ ಇಲ್ದಂಗೆ ಮಾಡ್ಬೋದು. ಸಾವಿರದ ಮುನ್ನೂರು ನಿಟ್ಸ್ದು ಪೀಕ್ ಬ್ರೈಟ್ನೆಸ್ ಕೂಡ ಕೊಟ್ಟಿದ್ದಾರೆ, ಬಿಸಿಲಲ್ಲಿ ಕೂಡ ಹೆವಿ ಬ್ರೈಟಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಟೆನ್ ಬಿಟ್ ಒನ್ ಮಿಲಿಯನ್ ಕಲರ್ನ ಸಪ್ಲೈ ಮಾಡುತ್ತೆ, ಕಲರ್ ಕೂಡ ಮೂವಿ ನೋಡೋದಕ್ಕೆ ಕೂಡ.
ಚೆನ್ನಾಗೇ ಇರುತ್ತೆ. ಈ ಒಂದು ಫೋನಲ್ಲಿ ಆರಾಮಾಗಿ ಗೇಮ್ ಆಡೋದಕ್ಕೆ ಗ್ರಾಫಿಕ್ ಎಲ್ಲ ಚೆನ್ನಾಗೇ ಕಾಣುತ್ತೆ. ಈ ಒಂದು ಫೋನಲ್ಲಿ ಮಲ್ಟಿ ಟಾಸ್ಕಿಂಗ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಬ್ಯಾಕ್ಗ್ರೌಂಡಲ್ಲಿ ಆ್ಯಪ್ಸ್ಗಳ್ನು ಸಹ ಆರಾಮಾಗಿ ವರ್ಕ್ ಮಾಡ್ಬೋದು. ಲ್ಯಾಗ್ ಇಲ್ದಂಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಪ್ರೈಸ್ ರೇಂಜಿಗೆ ಪರವಾಗಿಲ್ಲ, ಚೆನ್ನಾಗೈತೆ. ಸ್ಟೋರೇಜ್ ಆ್ಯಂಡ್ ಪರ್ಫಾರ್ಮೆನ್ಸಿಗೆ ಬಂತು ಅಂದರೆ eight G B RAM, one twenty eight G B storage, two fifty six G B storage ವೇರಿಯಂಟಲ್ಲಿ launch ಆಗ್ತಿದೆ. ಈ ಒಂದು ಫೋನ್ ಲಾಂಚ್ ಆಗಿದೆ. ಎಕ್ಸ್ಪ್ಯಾಂಡೆಡ್ ರ್ಯಾಮ್ ಕೂಡ ಕೊಟ್ಟಿದ್ದಾರೆ. ಅಪ್ ಟು ಸಿಕ್ಸ್ಟೀನ್ ಜಿ ಬಿವರೆಗೂ ಎಕ್ಸ್ಟೆಂಡೆಡ್ ಆಗುತ್ತೆ ಅಂತ. L P D D R five X ರ್ಯಾಮ್ನ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಮತ್ತು U F S two point ಟೂನ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಒಳ್ಳೆಯದೇ ಅಂತಲೇ ಹೇಳ್ಬೋದು. ಮೀಡಿಯಾಟೆಕ್ ಡೈಮೆನ್ಸಿಟಿ ಪ್ರೊಸೆಸರ್ ಬಂದು ಏಳು ಸಾವಿರದ ಮುನ್ನೂರಿದೆ ಈ ಒಂದು ಫೋನಲ್ಲಿ. ಮತ್ತು ಈ ಒಂದು ಫೋನಲ್ಲಿ six lakh plus AnTuTu score ಕೂಡ ಕೊಟ್ಟಿದ್ದಾರೆ. ಗೇಮ್ ಆರಾಮಾಗಿ ರನ್ ಆಗುತ್ತೆ ಅಂತಲೇ ಹೇಳ್ಬೋದು. ಗೇಮಿಂಗಿಗೆ ಏನಾದರೂ ನೀವು ಫೋನ್ನ ಹುಡುಕ್ತಾ ಇದ್ದೀರಾ ಅಂದರೆ ಈ ಫೋನ್ ಆರಾಮಾಗಿ ಹದಿನಾರು ಸಾವಿರ ಪ್ರೈಸ್ ರೇಂಜಿಗೆ ಕಣ್ಣು ಮುಚ್ಕೊಂಡು ತಗೋಬೋದು. ಕೊನೆವರೆಗೂ ನೋಡಿ, ವಿಡಿಯೋ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಿಗೆ ಖಂಡಿತ ರಿಪ್ಲೈ ಕೊಡ್ತೀನಿ ಯಾವ ಫೋನ್ ಬಗ್ಗೆ. ಇದೇ ರೀತಿ ಫೋನ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂದರೆ ಅವನ್ನು ಕೂಡ ನೋಡ್ಬೋದು, ಒಂದು ಸತಿ ನೋಡ್ಕೊಂಬನ್ನಿ. ಬೇರೆ ಬೇರೆ ಫೋನ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವೀಡಿಯೋಗೆ, ಈ ವಿಡಿಯೋಗೊಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತ, ನಿಮ್ದು ಯಾವ ಊರು, ನೀವು ಪಬ್ಜಿನ ಅಥವಾ ಫ್ರೀ ಫೈರ್ ಆಡ್ತಿರೋದು ಅಂತ ಕಮೆಂಟ್ ಮಾಡಿ, ನೀವೇನಾದರೂ ಗೇಮರ್ಸಾಗಿ ಈ ಫೋನ್ನ ತಗೋಬೇಕು ಅಂದ್ಕೊಂಡಿದ್ರೆ. ಮತ್ತು ಈ ಒಂದು ಫೋನ್ ಬಗ್ಗೆ ನೋಡೋದಾದರೆ, ಕ್ಯಾಮ್ರಾ ಬಗ್ಗೆ ನೋಡೋದಾದರೆ, ಕ್ಯಾಮ್ರಾ ಕೂಡ ಹಿಂದೆ ತ್ರಿಬಲ್ ಕ್ಯಾಮ್ರಾ ಅಂತ ಹೇಳಿದೆ ಯಾವಾಗಲೇ, ಚೆನ್ನಾಗೇ ಬರುತ್ತೆ. ಈ ಒಂದು ಫೋನಲ್ಲಿ ಸಿಕ್ಸ್ಟಿ ಫೋರ್ ಎಮ್ ಪಿದು ಕ್ಯಾಮ್ರಾ ಕೊಟ್ಟಿದ್ದಾರೆ. ಹಿಂದೆಗಡೆ ಮೇಯ್ನ್ ಕ್ಯಾಮ್ರಾ ಅದೇ ಸೋನಿ ಕ್ಯಾಮ್ರಾ. ಹಿಂದ್ಗಡೆ ಮತ್ತೆ ಬಂದರೆ ಕ್ವಾಲಿಟಿ ನೋಡೋದಕ್ಕೂ ಮಾತ್ರ ಚೆನ್ನಾಗೇ ಐತೆ. Thirteen M P selfie camera ಕೊಟ್ಟಿದ್ದಾರೆ ಫ್ರಂಟಲ್ಲಿ. ಒಳ್ಳೆ ಫೋಟೋಸ್ ಕೂಡ ತೆಗಿಯುತ್ತೆ. A I eraser, A I call assistant, A I cut ಅಂತ ಹೇಳಿ ತುಂಬಾ ಆಪ್ಷನ್, ಎ I options ಕೂಡ ಈ ಒಂದು ಫೋನಲ್ಲಿ ಕೊಟ್ಟಿದ್ದಾರೆ. ಆರಾಮಾಗಿ ಎಡಿಟರ್ಗೂ ಕೂಡ ನೋಡ್ಕೊಬೋದು. ಸೆಕ್ಯೂರಿಟಿ ಅಪ್ಡೇಟ್ನ ನೋಡೋದಾದರೆ ಈ ಒಂದು ಫೋನಲ್ಲಿ ಫ್ರಂಟ್ ಫಿಂಗರ್ ಪ್ರಿಂಟ್ನ ಕೊಟ್ಟಿದ್ದಾರೆ. ಫೇಸ್ ಅನ್ಲಾಕ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಫೇಸ್ ಲಾಕು ಮತ್ತು front finger print, in display finger print ಇರೋದು ಈ ಒಂದು ಫೋನಲ್ಲಿ. ನೆಕ್ಸ್ಟ್ ಬರೋ ನೋಡೋದಾದರೆ ಆ್ಯಂಟಿ ಥೆಫ್ಟ್ ಅಂತ ಏನಾದರೂ ನಿಮ್ಮ ಫೋನ್ ಕಳವಾದರೂ ಕೂಡ ಸೇವ್ ಮಾಡ್ಕೊಳೋದಕ್ಕೆ ಈ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಬ್ಯಾಟ್ರಿ ಪರ್ಫಾರ್ಮೆನ್ಸಿಗೆ ನೋಡೋದಾದರೆ ಐದು ಸಾವಿರದ ಐನೂರು ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಫೋರ್ಟಿ ಫೈವ್ ವ್ಯಾಟ್ಸ್ದು ಫಾಸ್ಟ್ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಇದು ಬಾಕ್ಸಲ್ಲೇ ಬರುತ್ತೆ, ಮೊಬೈಲ್ ಬಾಕ್ಸಲ್ಲಿ. ನೋಡೋದಕ್ಕೂ ಫೋನ್ ಆರಾಮಾಗಿ ಚಾರ್ಜ್ ಮಾಡ್ಕೊಬೋದು. ರಿವರ್ಸ್ ಚಾರ್ಜಿಂಗ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಇನ್ನು ಓ ಎಸ್ ಅಪ್ಡೇಟಿಗೆ ಬಂದರೆ ಆ್ಯಂಡ್ರಾಯ್ಡ್ ಫಿಫ್ಟೀನ್ನ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಇನ್ನೇನು ಎಲ್ಲ ಫ ಮೊಬೈಲಲ್ಲೂ ಓ ಎಸ್ ಅಪ್ಡೇಟ್ ಅದನ್ನೇ ಕೊಡ್ತಿದ್ದಾರೆ. ನೆಕ್ಸ್ಟು ಮುಂದಕ್ಕೆ ನೋಡೋದಾದರೆ ಇನ್ನೂ ಒಳ್ಳೊಳ್ಳೆ ಕೆಲವೊಂದು ಬೇಡದೇ ಇರೋ ಆಪ್ಷನ್ ಕೂಡ ಆ್ಯಪ್ಸ್ ಕೂಡ ಕೊಟ್ಟಿದ್ದಾರೆ. ಅವನ್ನೆಲ್ಲ ನೀವು ಅನ್ಇನ್ಸ್ಟಾಲ್ ಮಾಡ್ಕೊಬೋದು ನಿಮ್ಗೇನಾದರೂ ಬೇಡ ಅಂದರೆ. ಬೇಕು ಅಂದರೆ ಬಿಟ್ಕೊಬೋದು. ಹದಿನಾರು ಸಾವಿರ ರೇಂಜಿಗೆ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ ಈ ಒಂದು ಫೋನ್ನ ನೀವೇನಾದರೂ ಬೈ ಮಾಡಿದ್ರೆ. ವಾಲ್ ಪೇಪರ್ ಥೀಮ್ನು ಕೂಡ ಈ ಒಂದು ಫೋನಲ್ಲಿ ನೀವು ಚೇಂಜ್ ಮಾಡ್ಕೊಬೋದು. ಅದನ್ನು ಬಿಟ್ಟರೆ ಈ ಒಂದು ಫೋನಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಆಪ್ಷನ್ಸ್ ಕೂಡ ಇದೆ. ಅದರಲ್ಲಿ ಬಂದರೆ ಸ್ಮಾರ್ಟ್ ಪ್ಯಾನಲ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇದರಿಂದ ನೀವು ಗೇಮ್ ಆಡ್ಬೇಕಾದ್ರೆ ಸೈಡಲ್ಲೇ ಕೂಡ ಆ್ಯಪ್ಗಳನ್ನ ಯೂಸ್ ಮಾಡ್ಕೊಬೋದು. ಇದು ಒಂದು ಒಳ್ಳೆ ಆಪ್ಷನ್ ಆಗುತ್ತೆ. ನೀವೇನಾದರೂ ಗೇಮ್ ಆಡ್ಬೇಕಾದ್ರೆ ಆ್ಯಪ್ಸ್ ಕೂಡ ಸೈಡಲ್ಲಿ ಯೂಸ್ ಮಾಡ್ಕೊಬೋದು. ಇನ್ನು ಎ ಐ ಆಪ್ಷನಿಗೆ ಬಂದರೆ A I assistant, voice assistant ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಮತ್ತು ಈ ಒಂದು ಫೋನಲ್ಲಿ two years O S update, three years security ಅಪ್ಡೇಟ್ನು ಕೂಡ ಕೊಡ್ತಿದ್ದಾರೆ. ಅದು ಇನ್ಫಿನಿಕ್ಸಲ್ಲಿ ಪರವಾಗಿಲ್ಲ, ಒಳ್ಳೆ ರೇಂಜ್ ಅಂತಲೇ ಹೇಳ್ಬೋದು. ಮತ್ತು ಎ I wallpaper generate ಕೂಡ ಮಾಡ್ಬೋದು ಈ ಒಂದು ಫೋನಲ್ಲಿ. ಎ ಐ ನೋಟ್ ಕೂಡ ಐತೆ.
ಮತ್ತು ನೀವೇನಾದರೂ ಡೂಡಲ್ ಸ್ಕೆಚ್ ಅಂತ ನೀವೇನಾದರೂ ಒಂದು ಸ್ಕೆಚ್ ಹಾಕಿದ್ರೆ ಅದನ್ನು ಫೋಟೋ ಥರನೂ ಬೇಕಾದ್ರೆ ಮಾಡ್ಕೊಬೋದು. ವಾ ರೈಟಿಂಗ್ ಅಸಿಸ್ಟೆಂಟ್ ಕೂಡ ಈ ಒಂದು ಫೋನಲ್ಲಿ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಅಸಿಸ್ಟೆಂಟ್ ಕೂಡ ಕೊಟ್ಟಿದ್ದಾರೆ. Call assistant, circle to search option, ಈ ರೀತಿ ತುಂಬಾ ಎ I options ಕೂಡ ಕೊಟ್ಟಿದ್ದಾರೆ. ಈ ಒಂದು ಫೋನಲ್ಲಿ ಸ್ಪೀಕರಿಗೆ ಬಂತು ಅಂದರೆ ಡ್ಯುಯಲ್ ಸ್ಟೀರಿಯೋ ಸ್ಪೀಕರ್ನ ಕೊಟ್ಟಿದ್ದಾರೆ. ಸೌಂಡ್ ಕೂಡ ಚೆನ್ನಾಗೇ ಕೇಳಿಸುತ್ತೆ. ಮೂವಿ ನೋಡ್ಬೇಕಾದ್ರೂ ಚೆನ್ನಾಗಿ ಕೇಳಿಸುತ್ತೆ ಮತ್ತು ನೀವೇನಾದರೂ ಗೇಮಿಂಗ್ ಆಡಬೇಕಾದ್ರೂ ಕೂಡ ಸೌಂಡ್ ಚೆನ್ನಾಗೇ ಬರುತ್ತೆ. ಇನ್ನು ಮತ್ತು ಕನೆಕ್ಟಿವಿಟಿ ಅಪ್ಡೇಟಿಗೆ ಬಂದರೆ ವೈಫೈ ಸಿಕ್ಸ್ನ ಕೊಟ್ಟಿದ್ದಾರೆ. ಒಳ್ಳೆ ಬೆಂಕಿ ವಿಷಯ ಅಂತಲೇ ಹೇಳ್ಬೋದು. ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ನ ಕೊಟ್ಟಿದ್ದಾರೆ ಎಲ್ಲ ಮೊಬೈಲ್ ಥರನೇ. ಸಬ್ಸ್ಕ್ರೈಬ್ ಮಾಡಿಲ್ದಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.